ಆಡೋದೆ.
ಮದುವಿ ಆದರೂ ನೀ ಹೋಗಬೇಡ ಮಂಚಕ, ಮದುವಿ ಆದರೂ ನೀ ಹೋಗಬೇಡ ಮಂಚಕ, ನಿನ್ನ ಗಂಡಗ ಹೇಳ ಬಂದೈತಂತ ಪಂಚಕ, ನಿನ್ನ ಗಂಡಗ ಹೇಳ ಬಂದೈತಂತ ಪಂಚಕ. ಮದುವಿ ಆದರೂ ನೀ ಹೋಗಬೇಡ ಮಂಚಕ, ಮದುವಿ ಆದರೂ ನೀ ಹೋಗಬೇಡ ಮಂಚಕ, ನಿನ್ನ ಗಂಡ ಹೇಳ ಬಂದೈತಂತ ಪಂಚಕ, ನಿನ್ನ ಗಂಡ ಹೇಳ ಬಂದೈತಂತ ಪಂಚಕ. ಹೊಟ್ಟೆ ಮೈಯ ಕೊಡಬ್ಯಾಡ ನಿನ್ನ ಮುಟ್ಟಕ, ಹೊಟ್ಟೆ ಮೈಯ ಕೊಡಬ್ಯಾಡ ನಿನ್ನ ಮುಟ್ಟಕ, ಮುಟ್ಟಿದ್ರೈತಂತ ಹೇಳು ಮುಂದ ಕಂಟಕ, ಮುಟ್ಟಿದ್ರೈತಂತ ಹೇಳು ಮುಂದ ಕಂಟಕ. ಹೊಟ್ಟೆ ಮೈಯ ಕೊಡಬ್ಯಾಡ ನಿನ್ನ ಮುಟ್ಟಕ, ಹೊಟ್ಟೆ ಮೈಯ ಕೊಡಬ್ಯಾಡ ನಿನ್ನ ಮುಟ್ಟಕ, ಮುಂದ ಬರ್ತೈತೆ ಹೇಳ ನಿನ್ನ ಕಂಟಕ, ಮುಂದ ಬರ್ತೈತೆ ಹೇಳ ನಿನ್ನ ಕಂಟಕ. ಲಕ್ಷ್ಮಿ ಮಗಳು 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 ಅಂತ ಬಡದಾಡ್ತಿ.
ಹೌದು.
ಬುದ್ಧಿ ಅಕಲ
ಐತೆ ಇಲ್ಲ ನನಗಂತ ಕೇಳ್ತೀರಿ.
ಏಯ್, ಮಗಳಿಗೆ ಕಳಿಸ್ಬೇಕು.
ಮತ್ತೆ ಕಲಿಸಿ ಅದಲ್ರಿ.
ನಾಳೆಗೆ ಗಂಡನ ಮನೆಗೆ ಹೋಗ್ತಾಳ.
ಹೋಗ್ತಾಳ.
ಬರೇ ಡೊಳ್ಳಿನ ಪದ ಕಲಿಸಿದಂದ್ರ ಮುಂದೆ ಗಂಡನ ಮನ್ಯಾಗ ಹೋಗಿ ಏನ್ ಮಾಡುದು?
ಹೌದು. ಏನ್ ರೊಟ್ಟಿ ಮಾಡುದಿಲ್ಲ, ಬರೇ ಬಜಿ ಮಾಡೋದು.
ಬಜಿ.
ಗಂಡ ಅದೇ ತಿಂದು ಹೋಗು.
ಏನು?
ಬಜಿ, ವಡಪಾವ.
ಒಲಿ ಉರಿ ಹಚ್ಚದ ಇಲ್ಲ?
ಉರಿ ಯಾಕೆ ಹಚ್ತೀವಿ?
ಅದಕ್ಕ
ಗ್ಯಾಸ್ ಬಂದವಲ್ಲ ಈಗ, ಯಾವ ಎಲ್ಲರೂ ಹಂಗೆ ಅದೀಗ.
ಏಯ್, ಗ್ಯಾಸ್ ಬಂದವಲ್ಲ ಅಂದೆ.
ಹೌದು.
ಅದಕ್ಕ ಲಕ್ಷ್ಮಿ ಲಗ್ನ ಮಾಡಿ ಕೊಟ್ಟ ಕೂಡಲೇ ಗಂಡನ ಮನೆಗೆ ಹೋದಳು.
ಹೌದು. ಹಾ, ಹಾ.
ಬರೇ ಡೊಳ್ಳಿನ ಪದ್ಯ ಹಾಡಕ್ಕಿ.
ಹಾಡಕ್ಕಿ.
ಏನು ಬರುದಿಲ್ಲ ಮನ್ಯಾಗ.
ನಾ ಕಲಿಸೇ ಇಲ್ಲ, ಏನ್ ಬರ್ಬೇಕು?
ಡೊಳ್ಳಿನ ಪದ್ಯನೇ ಕಲಿಸಿದಿ.
ಹೌದು.
ತಂಗಿ ಮನ್ಯಾಗ ಅಪ್ಪ ಹೇಳ್ದಾತ.
ಏನ್ ಹೇಳಿದ್ರಿ ಅಪ್ಪ?
ಮನ್ಯಾಗ ಒಂದ್ ನಾಲ್ಕು ರೊಟ್ಟಿ ಮಾಡು, ಒಣಗಿ ಮಾಡು, ಏನಾರ ಮಾಡುದು ಕಲಿಯುವ ಅಂದಾಗ,
ಚಪಾತಿ ಮಾಡು, ಪಲ್ಯ ಮಾಡು, ಚಸ್ಕ ಮಾಡು, ಹುಳ್ಳ ನುಚ್ಚು ಮಾಡು, ಕಡೆಗೆ ಉಪ್ಪಿಟ್ಟರೆ ಮಾಡಿಕೊಡು. ಹೌದು ಹೌದು. ಯಾಕೋ ಸುನೆ?
ಅದಕ್ಕ ಏನಾರ ಮಾಡು ಸಲಿ ಕಲಿಯ ತಂದು ಕೂಡಲೇ ಲಕ್ಷ್ಮಿ ಅಂದಳತ್ತ.
ಏನಂದ್ರಿಪ್ಪ?
ಯಪ್ಪ.
ಯಪ್ಪ.
ಈಗ ಬಹಳ ಈಜಿ ಅದ, ಬುಕ್ ಬಂದಾವು.
ಹೌದು.
ಅಡಿಗೆಗೆ ಏನ್ ಮಾಡಬೇಕು, ಅಡಿಗೆಗೆ ಎಷ್ಟ್ ಖಾರ ಹಾಕಬೇಕು, ಉಪ್ಪು ಹಾಕಬೇಕು ಅನ್ನತಕ್ಕಂಥದ್ದು ಬುಕ್ ಬಂದಾವು.
ಎಷ್ಟು ಉಪ್ಪು ಹಾಕಬೇಕು, ಹೌದು.
ಆ ಅಡಿಗೆ ಮಾಡುದು ನನಗೆ ಹೇಳಬೇಡ ಅಂದ್ರತ್ತ ಲಕ್ಷ್ಮಿ.
ಯವ್ವ, ಅಡಿಗೆ ಮಾಡ್ಯವ್ವ.
ನಿಮ್ಮ ಮಗಳು.
ಹೌದು, ನನ್ನ ಮಗಳು ಹೇಳಿದ್ರಿ.
ಹೇಳಿದ್ರು.
ಹೌದು.
ಒಂದು ಲಗ್ನ ಆಯ್ತು, ಗಂಡನ ಮನಿ ಹೊಂಟ್ಲು.
ಪಾಲು ಹೌದು.
ಬಸವನ ಬಾಗೇವಾಡಿ ಒಳಗೆ ಒಂದು ಬುಕ್ಕ ತಗೊಂಡು ಹೋದಳತ್ತ.
ಎದರದು? ಅಂಕ ಅಡಿಗೆ ಮಾಡುದು ನಾ ಅಂಕಲಿಪಿನೇ ತಗೊಂಡ್ ಹೋಗಳ ನನ್ನ ರ ಟ ಈ ಕ.
ಅಡಿಗೆ ಮಾಡೋದು ಬುಕ್.
ಓದಲೆ ಓದಲೆ.
ಅಡಿಗೆ ಮಾಡೋದು ಬುಕ್ ತಗೊಂಡು ಹೋದಳು.
ಹೌದು. ಹೋದಳು.
ಬುಕ್ ತಗೊಂಡು ಹೋದ ಕೂಡಲೇ ಆ ಗಂಡ ನೌಕರಿ ಬೆಂಗಳೂರಿಗೆ ಕರ್ಕೊಂಡು ಹೋದ.
ಆಹಾ. ಏನ್ ಮಾಡ್ದ ಗಂಡ? ಹೌದು.
ಹೋದ ಕೂಡಲೇ ಗಂಡ ಹೇಳ್ದಾತ.
ಏನ್ ಹೇಳಿದ್ರಿಪ್ಪ ಲಕ್ಷ್ಮಿಗೆ?
ಏ ಲಕ್ಷ್ಮಿ, ಮಧ್ಯಾಹ್ನಕ್ಕೆ ನನ್ನ ಗಂಡ ನಾನು ಊಟಕ್ಕೆ ಬರ್ತೀವಿ, ಒಂದಿಷ್ಟು ಚಪಾತಿ ಮಾಡಿಡು ಅಂತತ.
ಹೌದು. ಬರ್ತೇವಿ, ಏನಂದ್ರಿಪ್ಪ ದೋಸ್ತ?
ಗಂಡ ಗಂಡ.
ಗಂಡ.
ಹೌದು.
ಚಪಾತಿ ಮಾಡಿಡು ಅಂದ ಕೂಡಲೇ ನೀ ಯಾಕಾಗಲಕ್ರಿ ಅಂದಳತ್ತ.
ಹೌದು.
ಹೇಳಿ ಗಂಡ ಡ್ಯೂಟಿಗೆ ಹೋದ.
ಡ್ಯೂಟಿ ಹೋದ.
ಬುಕ್ ತೆಗೆದಳು.
ಹಾ.
ಅದು ಹಿಟ್ಟು ಸೋಸಿ ಪರ ಬುಟ್ಟ್ಯಾಗ ಹಾಕಿ ಒಂದಿಟ್ಟು ಉಪ್ಪು ಹಾಕಿ ಶಿಸ್ತೆಗೆದು ಹದ ಬರಂಗ ನಾದಿ.
ಹೌದು. ಹಾಕುದು. ಹಾಕಿ ಹೌದು.
ಒಂದ್ ಅರ್ಧ ಗಂಟೆ ಇಡಬೇಕು ಅಂತ ಬುಕ್ನಾಗ ಬರ್ದಿತ್ತ.
ಹೌದು.
ಏಟ್ ಇಡಬೇಕು?
ಅರ್ಧ ಗಂಟಾ.
ಅರ್ಧ ಗಂಟೆ ಇಡಬೇಕಂತೇಳಿ, ಮುಚ್ಚಿಡ್ಬೇಕಂತೇಳಿ ಬುಕ್ನಾಗ ಬರ್ದಿತ್ತು.
ಹೌದು. ಹಾ. ಇಲ್ಲ.
ಅದ್ರೊಳಗೆ ಹಿಟ್ಟು ಹಾಕಿದಳು, ಉಪ್ಪು ಹಾಕಿದಳು, ನೀರ್ ಹಾಕದ ಹದ ಮಾಡಿ ಕಲಸಿದಳು.
ಹೌದು. ಉಪ್ಪು ಹಾಕುದು, ಕಲಸಿ ಎಲ್ಲಿ ಇಟ್ಟಿಲ್ರಿ?
ಕಲಸಿ ಬುಟ್ಟ್ಯಾಗಿಟ್ಟು ಜಗಲಿ ಮ್ಯಾಗಿನ ಗಂಟಿ ತಂದ ಹಿಟ್ಟಿನ ಮ್ಯಾಗ ಇಟ್ಲತ್ತೇವ.
ಹಾ, ಬುಟ್ಟ್ಯಾಗ ಇಟ್ಟಿಲ್ರಿ. ಹಾ, ನೋಡ್ರಿ.
ಲಕ್ಷ್ಮಿ.
ಒಂದ್ ಗಂಟ.
ಹೇ, ಜಗಲಿ ಮ್ಯಾಲಿನ ಗಂಟಿ ತಂದ ಅದ್ರ ಮ್ಯಾಲ ಇಟ್ಟು ಬಿಟ್ಲು.
ಹಾ. ಬಿಟ್ಲು.
ಗಂಡ ಬತ್ತು ಡ್ಯೂಟಿದಿಂದ.
ಹೌದು. ಡ್ಯೂಟಿ
ದೋಸ್ತನ ಕರ್ಕೊಂಡು ಬಂದ. ಏ ಲಕ್ಷ್ಮಿ, ಚಪಾತಿ ಮಾಡಿ
ಹೌದು. ಹಾ ಹಾ.
ಇಲ್ರಿ.
ಇಲ್ರಿಪ್ಪ.
ಯಾಕ ಅಂದತ್ತವ.
ಯಾಕ? ಹೌದು.
ಇಲ್ರಿ, ಹಿಟ್ಟು ನಾದಿನಿ, ಉಪ್ಪು ಹಾಕಿನಿ, ನೀರ್ ಹಾಕಿನಿ, ಕಲಸಿನಿ.
ಕಲಿಸಿನಿ.
ಅದ್ರೊಳಗ ಒಂದ್ ಅರ್ಧ ಗಂಟೆ ನ್ಯಾದಿ ಇಡು ಅಂತ ಹೇಳಿ ಬುಕ್ನಾಗ ಬರ್ದಿತ್ತು.
ಹಾ. ಬರ್ದಿತ್ತು.
ಅದಕ್ಕ
ಅರ್ಧ ಗಂಟ ಇಟ್ಟಿನ್ರಿ.
ಜಗಲಿ ಮ್ಯಾಗಿನ ಗಂಟಿ ತಂದು ಇಟ್ಟಿನ ಮ್ಯಾಗ.
ಮ್ಯಾಗ ಇಟ್ಟಿನ್ರಿ. ಹೌದು.
ಹೌದಾ?
ಹೌದು.
ಅದಕ್ಕ ಸಂಸ್ಕೃತಿ ಒಳಗ ಮೊದಲು ಮಕ್ಕಳಿಗೆ ರೊಟ್ಟಿ ಕಲಸ್ರಿ, ಒಣಗಿ ಮಾಡೋದು ಕಲಸ್ರಿ.
ಹಾ ಹಾ. ಹೌದು. ಹಾ, ರೊಟ್ಟಿ ಕಲಿಸ್ರಿ, ಅಡಿಗೆ ಮಾಡೋದು ಕಲಿಸ್ರಿ.
ಬಜಿ ಮಾಡೋದು ಕಲಿಸ್ತಾ ಅಂತೀವ.
ಇಲ್ಲ, ನಾ ಅದೇ ಕಲಿಸಿನಲ್ಲ, ಇನ್ನ ಈಗೀಗ ಕಲಿಸೀನಿ.
ಹೌದಲ್ಲ?
ಒಂದು ಕಡೆ ಕಲಿಸೀನಿ.
ಅದಕ್ಕ ನೀವು ಲಕ್ಷ್ಮಿ ಹಿಟ್ಟನಾದದ್ರೊಳಗೆ ಬರೆದ ಒಂದು ಗಂಟ ಇಟ್ಟು ಚಪಾತಿ ಮಾಡಿದ್ರೆ ಚಂದ ಆತ ಅಂತ ಬರ್ದಾರ.
ಹಾ ಹಾ. ಹೌದು.
ನೀವು ಒಯ್ದು ಹಿಟ್ಟಿನ ಮ್ಯಾಗ ಗಂಟೆ ಇಡು ಕಂಪನಿ ನಿಮ್ಮದ.
ಹೌದು ಹೌದು. ಗಂಟಿ ಹಿಡಿಬೇಡವ, ನಾಳೆ ಗಂಡನ ಮನೆಗೆ ಹೋಗಿಂದ.
ಏನ್ ಹಿಡುದು?
ಹಾ, ನಾ ಎಲ್ಲ ಹೇಳ್ತೇನೆ.
ಏನಂತ?
ಆ ಗಂಟಿ ಹಿಡಿಬೇಡ, ಈಟು ತೆಗೆದಕ್ಕೆ ಲಾಯಿ ಗಂಟಿನ ಕಟ್ಟಿಡು ಅಂತ ಹೇಳ್ತೀನಿ. ಹಾ, ಹೆಂಗ್ರಿ ರೋಗಡನೆ.
ಅದಕ್ಕ ಇನ್ನೊಂದ ಜಾನಪದ.
ಹೌದು. ಹೇಳ್ರಿ. ಏನ ಹೆಂಗ್ರಿಪ್ಪ?
ಚೂರ್ ಜಾನಪದ ಬಹಳ ಬಂದ್ ಬಂದ್ ಹೇಳಕತ್ತಾರ ಅವರು.
ಹೇಳ್ತಾರೆ ಹೇಳ್ತಾರೆ.
ಅದೇ ಅಂತ ಜಾನಪದ.
ಎಂತದ್ರಿಪ್ಪ?
ಸುಮ್ಮ ಹಾಡಬಾರ್ದು, ಹಿರಿಯರು ಕೂತಾರ.
ಹಿರಿಯರ್ ಕೂತಾರ.
ಹೌದಿಲ್ಲ?
ಹಾ, ನೀವು ಕಿರಿಯರ್ ಕಿರಿಯರ್, ನೀವು ಹಾಡಾಗ ಆಡುದ ನೀವು.
ಇವ್ರಿಗೆ ಒಂದೆರಡು ಹಾಡ. ಹಾ ಕೇಳ.
ನೀವು ಅವ್ರ ಹಿರಿಯರ್ ಕುಂಡ್ರ, ನೀವು ಕಿರಿಯರ್ ಆಡೋದೆ.
ಮದುವೆ ಆದರೂ ನೀ ಹೋಗಬೇಡ ಮಂಚಕ, ಮದುವೆ ಆದರೂ ನೀ ಹೋಗಬೇಡ ಮಂಚಕ, ನಿನ್ನ ಗಂಡಗ ಹೇಳ ಬಂದೈತಂತ ಪಂಚಕ, ನಿನ್ನ ಗಂಡಗ ಹೇಳ ಬಂದೈತಂತ ಪಂಚಕ. ಮದುವೆ ಆದರೂ ನೀ ಹೋಗಬೇಡ ಮಂಚಕ, ಮದುವೆ ಆದರೂ ನೀ ಹೋಗಬೇಡ ಮಂಚಕ, ನಿನ್ನ ಗಂಡ ಹೇಳ ಬಂದೈತಂತ ಪಂಚಕ, ನಿನ್ನ ಗಂಡ ಹೇಳ ಬಂದೈತಂತ ಪಂಚಕ. ಹೊಟ್ಟೆ ಮೈಯ ಕೊಡಬ್ಯಾಡ ನಿನ್ನ ಮುಟ್ಟಕ, ಹೊಟ್ಟೆ ಮೈಯ ಕೊಡಬ್ಯಾಡ ನಿನ್ನ ಮುಟ್ಟಕ, ಮುಟ್ಟಿದ್ರೈತಂತ ಹೇಳ ಮುಂದ ಕಂಟಕ, ಮುಟ್ಟಿದ್ರೈತಂತ ಹೇಳ ಮುಂದ ಕಂಟಕ. ಹೊಟ್ಟೆ ಮೈಯ ಕೊಡಬ್ಯಾಡ ಹೇಳ ಮುಟ್ಟಕ, ಹೊಟ್ಟೆ ಮೈಯ ಕೊಡಬ್ಯಾಡ ನೀನು ಮುಟ್ಟಕ, ಮುಂದ ಬರ್ತೈತೆ ನಿನ್ನ ಕಂಟಕ, ಮುಂದ ಬರ್ತೈತೆ.
ಇರ್ಲಿ.
ಇರ್ಲಿ.
ಬಾಳ ಮಾತಾಡಿದ್ರೆ ಲಕ್ಷ್ಮಿ ಪಾಳೆ ಹೋಗ್ತದ.
ಹೊಕ್ಕದ.
ಮುಂದೇನು ಮಾತಾಡ್ತಾಳ ಮಾತಾಡಿ ಲಗ್ನ ಆಗೋದು ಮತ್ತೆ ಬಿಡುದು.
ಬಿಡು.
ಎರಡೇ ವಿಷಯ.
ವಿಷಯ.
ಇದು ಎರಡೇ ಕೇಳಿ ವಕೀಲರು ಸಿದ್ಧಿಗೆ ಹೋಗೋರು.
ಹೋಗೋರು ಅದಾರ್ರಿ. ಹೌದ್ ಹೌದ್. ಹಾ ಹಾ.
Ravutu ಗಾಯನ ಮಾಡವ, ಪುಂಡು ಸಾಹಿತ್ಯ ಬರೆಯವ, ಪುಂಡು ಸಾಹಿತ್ಯ ಬರೆಯವ. Ravutu ಪುಂಡು ಯಾವತ್ತಿದ್ರು ಒಂದೇ ಭಾವನ.
ಎದುರು ಒಂದೇ ಭಾವನ.
ನನ್ನ ತಮ್ಮ ಗಾಯನ ಮಾಡವ, ಪುಂಡು ಸಾಹಿತ್ಯ ಬರೆಯವ, ಪುಂಡು ಸಾಹಿತ್ಯ ಬರೆಯವ. ಏ Ravutu ಪುಂಡು ಯಾವತ್ತಿದ್ರು ಒಂದೇ ಭಾವನ. Ravutu ಪುಂಡು ಯಾವತ್ತಿದ್ರು
ಒಂದೇ ಜೋಡೇನ.
ತಮ್ಮ ಎಂತವನು, ಮುಡಿಯ ಜಡೆಯಂತವನು, ಮುಡಿಯ ಜಡೆಯಂತವನು. ಬಂಗಾರ ಬಣ್ಣ, ಬಂಗಾರ ಗೋಲಾಲ ತರದರ ಹೊಳೆಯವನ. ಬಂಗಾರ ಬಣ್ಣ, ಬಂಗಾರ ಗೋಲಾಲ ತರದರ ಹೊಳೆಯವನ.
ಏನಾಯ್ತ್ರಿಪ್ಪ?
ಇರ್ಲಿ.
ಅವ್ರು ಊಟ ಕೊಟ್ಟವ್ರ ಹೆಸರು ಹೇಳಿ. ಹಾ.